ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾ ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ ಜುಲೈ ತಿಂಗಳ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರುತ್ತೆ. ಅಂದರೆ ಪ್ರೀತಿಯ ಭವಿಷ್ಯದ ಬಗ್ಗೆ, ನಿಮ್ಮ ಪ್ರೀತಿಯ ವ್ಯಕ್ತಿಯ ಭಾವನೆಗಳು ಹೇಗಿರುತ್ತೆ, ಅವ್ರು ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಜುಲೈ ತಿಂಗಳಲ್ಲಿ. ಅಂದರೆ ಒಂದು ತಿಂಗಳ ಮಾಸ ಭವಿಷ್ಯದ ರೀಡಿಂಗ್ ಆಗಿರೋದ್ರಿಂದ ಅವ್ರು ಹೇಗೆಲ್ಲ ಒಂದು ತಿಂಗಳಲ್ಲಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ, ಅವರ ಭಾವನೆಗಳಲ್ಲಿ ಯಾವೆಲ್ಲ ವ್ಯತ್ಯಾಸಗಳಾಗ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನ್ ಮಾಡ್ಬೇಕು ಅನ್ನೋದಾದ್ರೆ ನೀವು ಆಯ್ಕೆಗಳನ್ನ ಮಾಡ್ಕೋಬೇಕು. ನಿಮ್ಮಲ್ಲಿ ನಾನು ಎರಡು ಆಯ್ಕೆಗಳನ್ನ ಕೊಟ್ಟಿದ್ದೇನೆ. ಓಕೆ, ಸೊ ಒಂದು ಕ್ಲಿಪ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 1, ಇನ್ನೊಂದು ನೈಲ್ ಕಟರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರತ್ತೆ. ಓಕೆ, ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ಕ್ಲಿಪ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ನೈಲ್ ಕಟರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಒಂದು ತಿಂಗಳಲ್ಲಿ 30-31 ದಿನದ ಒಂದು ಮಾಸದಲ್ಲಿ ಅವ್ರು ಹೇಗೆಲ್ಲ ನಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ, ಏನ್ ವೇರಿಯೇಷನ್ಗಳಿರುತ್ತೆ, ಅವರ ಭಾವನೆಗಳಲ್ಲಾಗ್ಲಿ, ಅವರ ಫೀಲಿಂಗ್ಸ್ಗಳನ್ನ ಶೇರಿಂಗ್ ಮಾಡ್ಕೊಳ್ಳುವಂತಹ ವಿಚಾರದಲ್ಲೇ ಆಗ್ಲಿ, ಅಥವಾ ಪ್ರೀತಿಯ ವಿಚಾರದಲ್ಲೇ ಆಗ್ಲಿ, ಏನೆಲ್ಲ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ಲವರ್ಸ್ ಒರಾಕಲ್ ಕಾರ್ಡಿನ ಮೂಲಕ ನಾನು ರೀಡಿಂಗ್ ಅನ್ನ ತಗೋತಾ ಇರುವಂತಹದ್ದು. ಫೀಲಿಂಗ್ಸ್ ಕಾರ್ಡಿನ ಮೂಲಕ ನಾನು ಕ್ಲಾರಿಫಿಕೇಶನ್ ಅಗತ್ಯ ಬಂದಾಗ ಮಾತ್ರ ಫೀಲಿಂಗ್ಸ್ ಕಾರ್ಡ್ಸ್ಗಳ ಒಂದು ಕ್ಲಾರಿಫಿಕೇಶನ್ಸ್ ಅನ್ನ ತಗೋತಾ ಹೋಗ್ತೀನಿ. ಓಕೆ, ಆಯ್ಕೆಗಳಾಯ್ತಲ್ವಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. Okay, let's start. Okay, so clip ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಜುಲೈ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ, ಒಂದು ತಿಂಗಳ ಮಾಸ ಭವಿಷ್ಯದ ರೀಡಿಂಗ್ ಅನ್ನ ನಾನು ಮಾಡ್ತಾ ಇದ್ದೀನಿ. ಓಕೆ, ಸೊ ರೀಡಿಂಗ್ ಅನ್ನ ತಗೊಳ್ಳೋಣ. Okay, so spirits please help ಮಾಡಿ. ಜುಲೈ ತಿಂಗಳಲ್ಲಿ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಮೂಮೆಂಟ್ಸ್ಗಳಾಗ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits. Okay, thank you so much. Very good. Okay, so ಮೂರು ಕಾರ್ಡ್ಸ್ಗಳು ಬಂದಿದೆ. ಪುನಃ ನಾವು ಒಂದಷ್ಟು ಕಾರ್ಡ್ಸ್ಗಳನ್ನು ತಗೋತಾ ಹೋಗೋಣ. ಎಕ್ಸ್ಪ್ಲೈನ್ ಅನ್ನ ಕಾರ್ಡ್ಸ್ಗಳ ತದನಂತರದಲ್ಲಿ ಮಾಡೋಣ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಡೀಟೇಲ್ಸ್ಗಳು ಜುಲೈ ತಿಂಗಳಲ್ಲಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕೊಡಿ ಸ್ಪಿರಿಟ್ಸ್. ಜುಲೈ ತಿಂಗಳು ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಮ್ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಮತ್ತಷ್ಟು ಡೀಟೇಲ್ಸ್ಗಳನ್ನ ಕೊಡಿ ಸ್ಪಿರಿಟ್ಸ್. ಓಕೆ, ಫೀಲಿಂಗ್ಸ್ಗಳ ಬಗ್ಗೆ ಒಂದು ಕಾರ್ಡನ್ನು ನಾವು ತಗೊಳ್ಳೋಣ, ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತಾರೆ ಅಂತ. Okay, okay okay. So pile number 1 ಕ್ಲಿಪ್ಪನ್ನು ಆಯ್ಕೆ ಮಾಡ್ಕೊಂಡಿರೋರಿಗೆ ಯಾವ ರೀತಿಯ ಕಾರ್ಡ್ಸ್ಗಳು ಬಂದಿದೆ ಅನ್ನೋದಾದರೆ, ಥಾಟ್ಫುಲ್ ಅಂಡ್ ಪ್ರೋಗ್ರೆಸಿಂಗ್ ಲವ್ ಅಂದರೆ ಸೆವೆನ್ ಆಫ್ ಪೆಂಟಿಕಲ್ ನಿಮಗೆ ಬರ್ತಾ ಇದೆ. ಅಂದರೆ ಏನನ್ನೋ ಯೋಚನೆ ಮಾಡ್ತಾ ಇರ್ತೀರ, ನನ್ನ ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅಂದ್ರೆ, ಭಾವನೆಗಳನ್ನ ಹಂಚ್ಕೊಳ್ಳೋದಿಕ್ಕೆ ಅವರು ಎಷ್ಟರ ಮಟ್ಟಿಗೆ ಪ್ರಯತ್ನವನ್ನ ಮಾಡ್ತಾರೆ, ನಾನು ಏನೇನೋ ಕನಸುಗಳನ್ನ ಕಟ್ಟಿದ್ದೇನೆ, ಆ ಕನಸುಗಳಿಗೆ ತಕ್ಕ ಹಾಗೆ ಅವರು ಮುಂದೆ ಮುಂದಕ್ಕೆ ಹೋಗ್ತಾರಾ ಅನ್ನುವಂತಹ ಆಲೋಚನೆಗಳನ್ನ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಜುಲೈ ತಿಂಗಳಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಹಾಗೇನೆ ನಿಮ್ಮ ಪ್ರೀತಿಯೂ ಕೂಡ ಒಂದು ಸ್ಪಾಂಟೇನಿಯಸ್ ಆದಂತಹ ರೀತಿಯಲ್ಲಿ ಒಂದು ಮುಂದುವರಿಕೆಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆಂದ್ರೆ ಪ್ರೀತಿಯ ವಿಚಾರದಲ್ಲಿ ಪ್ರೋಗ್ರೆಸಿವ್ನ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ. ಆದ್ರೆ ಪ್ರೀತಿಯ ವಿಚಾರದಲ್ಲಿ ಒಂದು ಸ್ಪಾಂಟೇನಿಯಸ್ ಆದಂತಹ, ಒಂದು ಇಂಟೆನ್ಸ್ಡ್ ಆದಂತಹ ಪ್ರೀತಿಯ ಮುಂದುವರಿಕೆಗಳು ಇಲ್ಲಿ ಆಗ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಗೆ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನು ಅನ್ನೋದಾದ್ರೆ, ಯಾಕೆ ನಿಮ್ಗೆ ಸ್ಪಾಂಟೇನಿಯಸ್ ಆದಂತಹ ಒಂದು ಇಂಟೆನ್ಸಿವ್ ಆದಂತಹ ಪ್ರೀತಿಯ ಮುಂದುವರಿಕೆಗಳು ಆಗ್ತಾ ಇದೆ ಅನ್ನೋದಾದ್ರೆ, ಇಲ್ಲಿ ಅಟ್ರಾಕ್ಷನ್ಸ್ ಅನ್ನೋದು, ಪ್ರೀತಿಯಲ್ಲಿ ಅಟ್ರಾಕ್ಷನ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಮತ್ತೆ ಪ್ರೀತಿಯಲ್ಲಿ ಎಷ್ಟು ಬೇಗ ಬರ್ತಾರೋ ಅಷ್ಟು ಬೇಗ ಮೂವ್ ಆನ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಂದ್ರೆ ಅವರ ಅವಶ್ಯಕತೆಗಳಿಗೆ ತಕ್ಕ ಹಾಗೆ ಅವರು ನಿಮ್ಮ ಜೊತೆ ಸ್ಪಂದಿಸುವಂತಹ ಸಾಧ್ಯತೆಗಳು ಜುಲೈ ಮಂತಿನಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ನೆಗೆಟಿವಿಟಿ ಆದಂತಹ ರೀತಿಯ ಪ್ಯಾಟರ್ನ್ಗಳು ಅವರಲ್ಲಿ ಇರತ್ತೆ. ಅಂದ್ರೆ ನಿಮಗೆ ಒಂದೇ ತರ ಕಾನ್ಸ್ಟೆಂಟ್ ಆಗಿ ಇರಬೇಕು, ಪ್ರೀತಿಯಲ್ಲಿ ಪ್ರೋಗ್ರೆಸ್ಗಳಿರ್ಬೇಕು.
ಅರ್ಥ ಆಗದೆ ಇರೋ ತರ ನಡ್ಕೊಳ್ಳೋದಾಗ್ಲಿ, ಅಥವಾ ಒಂದು ರೀತಿಯ ಸುಮ್ನೆ ಸುಮ್ನೆ ಜಗಳ ಮಾಡೋದಾಗ್ಲಿ, ಅಥವಾ ಸೈಲೆನ್ಸ್ ಅನ್ನ ಕೆಲವೊಬ್ರು ಮಾಡ್ತಾರೆ. ಏನೋ ಜಗಳ ಆಗಿರೋದಿಲ್ಲ, ಅಥವಾ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗು ಆಗಿರೋದಿಲ್ಲ, ಆದ್ರೂ ಕೂಡ ತುಂಬಾ ಸೈಲೆಂಟ್ ಆಗಿ ಇದ್ಬಿಡ್ತಾರೆ. ಏನು ಏನು ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ನೀವು ಮೆಸೇಜ್ ಮಾಡ್ತಾ ಇಲ್ಲ, ಚೆನ್ನಾಗೇ ಇದ್ರಲ್ಲ, ಏನಾಯ್ತು, ನನ್ನ ಕಡೆಯಿಂದ ಮಿಸ್ಟೇಕ್ ಆಯ್ತಾ ಅಂತ ಪದೇ ಪದೇ ನೀವು ಕೇಳ್ತಾ ಇದ್ರು ಕೂಡ ಆ ವ್ಯಕ್ತಿಯ ಕಡೆಯಿಂದ ಯಾವುದೇ ರೀತಿಯ ಉತ್ತರಗಳು ಕರೆಕ್ಟ್ ಆಗಿ ಸ್ಪಷ್ಟವಾಗಿ ನಿಮ್ಗೆ ಸಿಗ್ತಾನೆ ಇರೋದಿಲ್ಲ. ಜುಲೈ ತಿಂಗಳಲ್ಲಿ ಈ ವ್ಯಕ್ತಿ ಇದೇ ರೀತಿಯ ನಡ್ಕೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಮತ್ತೆ ನೆಗೆಟಿವ್ ಪ್ಯಾಟರ್ನ್ ಅನ್ನೋದು ಅವರ ಮೈಂಡಿನಲ್ಲಿ ತುಂಬಾ ಜಾಸ್ತಿ ಇರತ್ತೆ. ಸೊ ಯಾಕೆ ಅನ್ನೋದಾದ್ರೆ ಫಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಥಾಟ್ಫುಲ್ ಅನ್ನುವಂಥದ್ದು ಬಂತು. ಏನಾಗಿರ್ಬೋದು, ಪ್ರೀತಿಯ ವಿಚಾರದಲ್ಲಿ ಏನೆಲ್ಲ ಆಗಿರ್ಬೋದು, ನನ್ನ ಪ್ರೀತಿ ಅನ್ನೋದು ಮುಂದುವರಿಕೆಗಳಾಗತ್ತಾ ಅನ್ನುವಂಥದ್ದೇ ನಿಮ್ಮ ಮೊದಲನೆಯ ಒಂದು ಥಾಟ್ ಆಗಿ ನೀವು ಆಲೋಚನೆಗಳನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಈ ವ್ಯಕ್ತಿಯಲ್ಲಿ ವೇರಿಯೇಷನ್ಸ್ ಅನ್ನೋದು ಖಂಡಿತವಾಗಿಯೂ ಕೂಡ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದ್ದಾಗ ಚೆನ್ನಾಗೇ ಇರ್ತಾರೆ, ಅದಾದ ತದನಂತರದಲ್ಲಿ ಸ್ವಲ್ಪ ಸ್ವಲ್ಪ ಹೋಗ್ತಾ ಹೋಗ್ತಾ ಅದ್ ಯಾಕೆ ಅವರಲ್ಲಿ ವೇರಿಯೇಷನ್ಗಳು ಬರ್ತಾ ಇದೆ ಅನ್ನೋದೇ ನಿಮ್ಗೆ ಗೊತ್ತಿರೋದಿಲ್ಲ. ಪ್ರೀತಿಯನ್ನ ನೀವು ತೋರಿಸುವಾಗ ನೀವು ನಿಷ್ಕಲ್ಮಶವಾಗಿಯೇ ತೋರಿಸಿರ್ತೀರ. ಪ್ರೀತಿಯಲ್ಲಿ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಾಗ ಕರೆಕ್ಟ್ ಆಗಿ ಭಾವನೆಗಳನ್ನ ಎಕ್ಸ್ಪ್ರೆಸ್ ಕೂಡ ಮಾಡಿರ್ತೀರ. ಆದ್ರೂ ಕೂಡ ಆ ವ್ಯಕ್ತಿಗಳಲ್ಲಿ ಸ್ವಲ್ಪ ಒಂದು ರೀತಿಯ ವೇರಿಯೇಷನ್ಗಳು, ನಿಮಗೆ ಸಮಾಧಾನ ಆಗದ ಕೆಲವು ವೇರಿಯೇಷನ್ಸ್ ಗಳನ್ನ ಅವರು ಮಾಡ್ತಾ ಇರ್ತಾರೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತದೆ. ಇನ್ನೊಂದೇನು ಅಂದ್ರೆ ತುಂಬಾ ಒಂದು ರೀತಿಯಲ್ಲಿ ಕಂಟ್ರೋಲ್ಡ್ ಅನ್ನ ಮಾಡುವಂತಹ ಒಂದು ವ್ಯಕ್ತಿತ್ವ ಅವರಲ್ಲಿ ಹೆಚ್ಚಾಗಿ ಇರತ್ತೆ. ಅಂದ್ರೆ ಅಧಿಕಾರವನ್ನ ಚಲಾಯಿಸೋದಾಗ್ಲಿ ಅಥವಾ ಅವರ ಆಲೋಚನೆಗಳಿಗೆ ತಕ್ಕ ಹಾಗೆ ನೀವು ನಡ್ಕೊಳ್ಳದೆ ಇದ್ದಾಗ ಆ ವ್ಯಕ್ತಿಯಲ್ಲಿ ಒಂದು ರೀತಿಯ ತಿರಸ್ಕಾರದ ಮನೋಭಾವಗಳು ಇರುತ್ತೆ. ಯಾವುದೋ ಒಂದು ವಿಚಾರಗಳಿಗೆ ಇರಬಹುದು. ಫಾರ್ ಎಕ್ಸಾಂಪಲ್, ಅವರಿಗೆ ಇಷ್ಟ ಆಗದ ಯಾವುದೇ ಕೆಲಸವನ್ನ, ಚಿಕ್ಕದಿರ್ಬೋದು ಅಥವಾ ದೊಡ್ಡದಿರ್ಬೋದು, ಯಾವುದೇ ಕೆಲಸವನ್ನಾಗ್ಲಿ ಯಾವುದೇ ಮೂಮೆಂಟ್ಸ್ಗಳನ್ನಾಗ್ಲಿ ನೀವು ಮಾಡಿದ್ರು ಕೂಡ ಆ ವ್ಯಕ್ತಿಯ ಕಡೆಯಿಂದ ನಿಮಗೆ ಒಂದು ರೀತಿಯ ನೆಗ್ಲೆಕ್ಟಿನ ಭಾವನೆಗಳು ಮತ್ತೆ ತಿರಸ್ಕಾರದ ಮನೋಭಾವಗಳು ಜಾಸ್ತಿ ಆಗುತ್ತೆ. ನಿಮ್ಮ ಕಡೆಗೆ ಗಮನವನ್ನ ನಾನು ಕೊಡೋದೇ ಇಲ್ಲ, ನೀನ್ ಬೇಡವೇ ಬೇಡ ಬಿಡು ಅನ್ನುವಂತಹ ರೀತಿಯಲ್ಲಿ ವರ್ತನೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಒಂದು ಕ್ರಾಸ್ ರೋಡ್ಸ್ ಅನ್ನೋದು ಜಾಸ್ತಿ ಆಗತ್ತೆ. ಎಮೋಷನ್ನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ತಿರುಗಿ ತಿರುಗಿ ನೋಡ್ತಾ ಇದ್ರು ಕೂಡ ಆ ವ್ಯಕ್ತಿ ತಿರುಗಿ ನೋಡುವಂತಹದ್ರಲ್ಲಿಯೂ ಕೂಡ ಅವರಲ್ಲಿ ಈಗೋ ಅನ್ನೋದು ಶುರು ಆಗ್ಬಿಟ್ಟಿರುತ್ತೆ. ಅಂತಹ ಸಂದರ್ಭದಲ್ಲಿ ಇಬ್ಬರಲ್ಲಿಯೂ ಕೂಡ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಹೋದ್ರೂ ಕೂಡ ನೀವು ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತೀರಾ, ಮತ್ತೆ ಪ್ರೀತಿಯನ್ನ ಒಂದು ರೀತಿಯ ಮುಂದುವರಿಕೆಗಳನ್ನ ಮಾಡೋ ಕಡೆಗೆ ಹೆಚ್ಚು ಗಮನವನ್ನ ಕೊಟ್ಟು ನೀವೇ ಒಂದು ಪ್ರಾಮಿಸಿಂಗ್ ಆದಂತಹ ರೀತಿಯ ಮುಂದುವರಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಇಲ್ಲಿ ನಿಮ್ಗೆ ಯಾಕೆ ಅನ್ನೋದಾದ್ರೆ, ಇಲ್ಲಿ ಫೀಲಿಂಗ್ಗಳ ಕಾರ್ಡಿನಲ್ಲಿ ಬಂದಾಗ ಈ ವ್ಯಕ್ತಿಯಲ್ಲಿ ಚಿಕ್ಕ ಪುಟ್ಟ ವಿಚಾರಕ್ಕೂ ಕೂಡ ಒಂದು ರೀತಿಯ ತಿರಸ್ಕಾರದ ಮನೋಭಾವ ಈ ವ್ಯಕ್ತಿಯಲ್ಲಿ ಇರುತ್ತೆ. ಎಷ್ಟೇ ಜೆನ್ಯೂನ್ ಆದಂತಹ ರೀತಿಯ ಪ್ರೀತಿಯನ್ನ ತೋರಿಸ್ತಾ ಇದ್ರು ಕೂಡ ಈ ವ್ಯಕ್ತಿ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಹುಳುಕುಗಳನ್ನ ಕಂಡುಹಿಡಿಯೋದು. ಅಂದ್ರೆ ನೀನ್ ತಪ್ಪು ಮಾಡಿದ್ದೆ, ನೀನ್ ಯಾಕೋ ಅದನ್ನ ಸರಿ ಮಾಡಿಲ್ಲ, ಅಥವಾ ನೀನೇನೋ ನನಗೆ ಹೇಳೇ ಇಲ್ಲ, ಹೇಳದೆ ಕೆಲವು ಕೆಲಸಗಳನ್ನ ಮಾಡಿರ್ತೀಯ, ಈ ತರಹದ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕಾರಣಗಳನ್ನ ಇಟ್ಕೊಂಡು ಒಂದು ರೀತಿಯಲ್ಲಿ ನಿಮ್ಮನ್ನ ಅವಾಯ್ಡ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಸೊ ಇದ್ದಾಗ ಚೆನ್ನಾಗಿದ್ದಂತಹ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಬದಲಾವಣೆಗಳು ಆಗ್ತಾ ಇರತ್ತೆ. ಸೊ ಇವರಲ್ಲಿ ತುಂಬಾ ವೇರಿಯೇಷನ್ಸ್ಗಳು ಅನ್ನೋದು ಜಾಸ್ತಿ ಇರತ್ತೆ. ಹೊಂದಾಣಿಕೆ ಅನ್ನೋದು ಜುಲೈ ತಿಂಗಳಲ್ಲಿ ನಿಮ್ಮ ಕಡೆಯಿಂದ ಜಾಸ್ತಿ ಇರ್ಬೇಕೇ ಹೊರತು ಅವರ ಕಡೆಯಿಂದ ಯಾವುದೇ ರೀತಿಯ ಹೊಂದಾಣಿಕೆ ಅನ್ನೋದು, ಫೀಲಿಂಗ್ಗಳ ಶೇರಿಂಗ್ಗಳನ್ನೋದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇರುತ್ತೆ ಅಂತ ಹೇಳ್ಬೇಕು. ಇಂಟೆನ್ಸ್ಡ್ ಆದಂತಹ ಪ್ರೀತಿ ಬಂದಾಗ, ಅಟ್ರಾಕ್ಷನ್ಸ್ಗಳು ಜಾಸ್ತಿ ಆದಾಗ, ಅವರಲ್ಲಿ ಒಂದು ರೀತಿಯ ಭಾವೋದ್ರೇಕದ ಪ್ರೀತಿ ಬಂದಾಗ ಅವರು ನಿಮ್ಗೂ ಕೂಡ ಪ್ರೀತಿಯನ್ನ ತೋರಿಸ್ತಾರೆ. ಅದಾದ ತದನಂತರದಲ್ಲಿ ಮತ್ತಷ್ಟು ಒಂದು ರೀತಿಯ ವೇರಿಯೇಷನ್ಸ್ಗಳನ್ನೋದು ತುಂಬಾ ಜಾಸ್ತಿ ಜುಲೈ ತಿಂಗಳಲ್ಲಿ ಪೈಲ್ ನಂಬರ್ 1 ಅವರಿಗೆ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಮೇನ್ ಕಾರ್ಡ್ ಆಗಿ ಬಂದಿರುವಂತಹದ್ದು ತಿರಸ್ಕಾರ. ಚಿಕ್ಕ ಪುಟ್ಟ ವಿಚಾರಗಳಿಗೆ ನಿಮ್ಮನ್ನ ನೆಗ್ಲೆಕ್ಟ್ ಮಾಡೋದಿರ್ಬೋದು, ನಿರ್ಲಕ್ಷ್ಯ ಮಾಡೋದಿರ್ಬೋದು, ಅಥವಾ ನಿಮ್ಮನ್ನ ಅವಾಯ್ಡ್ ಮಾಡೋದಿರ್ಬಹುದು, ಅಥವಾ ನೆಗೆಟಿವ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡೋದಿರಬಹುದು. ಈ ರೀತಿ ಎಲ್ಲವೂ ಕೂಡ ಅವರು ಮಾಡ್ತಾ ಇದ್ದಾಗ ನಿಮ್ಮಲ್ಲಿ ಒಂದು ರೀತಿಯ ಆಲೋಚನೆ ಅನ್ನೋದು ಶುರು ಆಗುತ್ತೆ. ಅಯ್ಯೋ, ಈ ಪ್ರೀತಿಯಲ್ಲಿ ನಾನೇನಾದ್ರು ತಪ್ಪು ಮಾಡೋದ್ನ, ಯಾವ್ದನ್ನ ಸರಿ ಮಾಡ್ಕೋಬೇಕಿತ್ತು, ಹೇಗೆ ಮುಂದುವರಿಕೆಗಳನ್ನ ಮಾಡ್ಕೋಬೇಕಾಗಿತ್ತು, ಎಲ್ಲಾದ್ರೂ ವೇರಿಯೇಷನ್ಗಳಾಗ್ತಾ ಇದೆ, ಬೇಡಪ್ಪ, ಇದರಲ್ಲಿ ಏನೋ ಒಂದು ರೀತಿಯ ಬ್ರೇಕ್ ಆಗೋ ತರಹನೇ ಇದೆ, ನಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಬಿಡು ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡ್ಕೊಂಡು ಹೋಗೋದೇ ಹೆಚ್ಚಾಗಿ ಇಲ್ಲಿ ರೆಪ್ರೆಸೆಂಟ್ ಆಗ್ತದೆ. ಪ್ರೀತಿಯ ವಿಚಾರಕ್ಕೆ ಬಂದಾಗ ಬ್ರೇಕಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅಡ್ಜಸ್ಟ್ಮೆಂಟ್ ಅನ್ನೋದು ಜಾಸ್ತಿ ಜುಲೈ ತಿಂಗಳಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ಬ್ರೇಕಪ್ ಆಗ್ಬಿಡುತ್ತೆ, ನೀವಿಬ್ರು ಕೂಡ ದೂರ ದೂರ ಆಗ್ಬಿಡ್ತೀರಾ, ಇದೆಲ್ಲ ನಾನು ಹೇಳೋದಿಲ್ಲ. ಕಾರ್ಡ್ಸ್ ನಲ್ಲಿ ಏನ್ ಬಂದಿರುತ್ತೋ ಅದಷ್ಟನ್ನೇ ಮಾತ್ರವೇ ಹೇಳ್ಬೇಕು, ಹೌದಲ್ವಾ? ಸೊ ಆ ವ್ಯಕ್ತಿಯಲ್ಲಿ ತಿರಸ್ಕಾರದ ಮನೋಭಾವಗಳು ಜಾಸ್ತಿ ಇದ್ದಾಗ ಅಥವಾ ನಿರ್ಲಕ್ಷ್ಯದ ಮನೋಭಾವಗಳು ಜಾಸ್ತಿ ಇದ್ದಾಗ ನೀವು ಅಡ್ಜಸ್ಟ್ಮೆಂಟಿನ ಕಡೆಗೆ ಹೆಚ್ಚು ಹೆಚ್ಚು ಗಮನವನ್ನ ಕೊಡ್ತಿರ್ತೀರಾ. ಇಂಟ್ರೆಸ್ಟ್ ಆದಂತಹ ಪ್ರೀತಿಯ ವ್ಯಕ್ತಿಯಲ್ಲಿ ಬಂದಾಗ, ಭಾವೋದ್ರೇಕದ ಪ್ರೀತಿ ಅಥವಾ ಅಟ್ರಾಕ್ಷನ್ಸ್ ಪ್ರೀತಿ ಜಾಸ್ತಿ ಆದಾಗ ಆ ವ್ಯಕ್ತಿಯೂ ಕೂಡ ನಿಮ್ಗೆ ಪ್ರೀತಿಯನ್ನು ತೋರಿಸುವಂತಹ ಸಾಧ್ಯತೆಗಳು ಇರುತ್ತೆ. ಆದ್ರೆ ಅದು ಸ್ವಲ್ಪ ಕ್ಷಣಿಕ ಮಟ್ಟಕ್ಕಷ್ಟೇ ಇರುತ್ತೆ. ತದನಂತರದಲ್ಲಿ ಆ ವ್ಯಕ್ತಿಯಲ್ಲಿ ತುಂಬಾ ವೇರಿಯೇಷನ್ಸ್ ಗಳನ್ನೋದು ಜಾಸ್ತಿ ಇರುತ್ತೆ. ಒಂದು ಕಾನ್ಸ್ಟೆಂಟ್ ಆದಂತಹ ರೀತಿಯ ಪ್ರೀತಿಯ ಪ್ರೋಗ್ರೆಸ್ ಅನ್ನೋದು ಇರೋದಿಲ್ಲ, ವೇರಿಯೇಷನ್ಸ್ ಗಳನ್ನೋದು ತುಂಬಾ ಜಾಸ್ತಿ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, go to the next pile number 2.
ಯಾರೆಲ್ಲ ನೈಲ್ ಕಟರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ಜುಲೈ ತಿಂಗಳಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಫೀಲಿಂಗ್ಸ್ ಇರ್ಬೋದು, ಫೀಲಿಂಗ್ಸ್ಗಳ ಶೇರಿಂಗ್ಗಳಿರ್ಬೋದು, ಮತ್ತೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಇರ್ಬೋದು, ಹೇಗಿರುತ್ತೆ, ಮೂಮೆಂಟ್ಸ್ಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. Okay, so spirits, pile number 2 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits. Pile number 2 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you. Next ಕಾರ್ಡ್ಸ್ಗಳು ಬರಲಿ. ಓಕೆ, ಎಕ್ಸ್ಪ್ಲೈನ್ ಅನ್ನು ಮಾಡ್ತೀನಿ. ಸಿಕ್ಸ್ ಆಫ್ ಕಪ್ಪಿನ ಕ್ಲಾರಿಫಿಕೇಶನ್ಸ್ ಅನ್ನ ಕೊಡಿ spirit. Six of cup. Okay, three of ಕಪ್ಪಿನ clarification spirit. Main card ಆಗಿ ಫೀಲಿಂಗ್ಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರ್ಡ್ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ಸೊ ಕಾರ್ಡ್ಸ್ಗಳು ರೆಡಿ ಇದೆ, ರೀಡಿಂಗ್ ಅನ್ನ ನೋಡೋಣ. ಪೈಲ್ ನಂಬರ್ 2 ಅವರಿಗೆ ಬರ್ತಾ ಇರುವಂತಹ ಕಾರ್ಡು ತ್ರೀ ಆಫ್ ಪೆಂಟಿಕಲ್ ಬರ್ತಾ ಇದೆ. ಫ್ರೆಂಡ್ಲಿ ಆದಂತಹ ರೀತಿಯಲ್ಲಿ ಪ್ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಫ್ರೆಂಡ್ಲಿ ಆದಂತಹ ರೀತಿಯಲ್ಲಿ ಪ್ರೀತಿಗಳು ನಡ್ಕೊಂಡು ಹೋಗ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಒಂದು ರೀತಿಯ ಅಟ್ರಾಕ್ಷನ್ಸ್ ಅನ್ನೋದು ಈ ಪ್ರೀತಿಯಲ್ಲಿ ಇರುತ್ತೆ.
ಓಕೆ, ಸೊ ಪ್ರೀತಿಯಲ್ಲಿ ಅಟ್ರಾಕ್ಷನ್ಸ್ ಇರುತ್ತೆ, ಫ್ರೆಂಡ್ಲಿ ಆದಂತಹ ರೀತಿಯ ಪ್ರೀತಿಯ ಮುಂದುವರಿಕೆಗಳು ಇರುತ್ತೆ. ಆದ್ರೆ ಪ್ರೀತಿಯಲ್ಲಿ ನೀವು ಕಾಳಜಿ ತೋರಿಸೋ ತರ ಇಲ್ಲಿ ಪ್ರೀತಿಗಳ ಫೀಲಿಂಗ್ಸಿನ ಶೇರಿಂಗ್ಗಳು ಆಗ್ತಾ ಇಲ್ಲ. ಯಾಕೆ ಅಂದ್ರೆ ತನಗೆ ಅಗತ್ಯವಿದ್ದಾಗ ಮಾತ್ರ ನಿಮ್ಮನ್ನ ಬಳಸಿ, ಬೇಡದಿದ್ದಂತಹ ಸಂದರ್ಭದಲ್ಲಿ ಕಾಳಜಿಯನ್ನ ಒಂದು ರೀತಿಯ ಪ್ರೀತಿಯ ಶೇರಿಂಗ್ಸ್ಗಳನ್ನ ಕೂಡ ಮಾಡುವಂತಹ ಮನಸ್ಥಿತಿಗಳಲ್ಲಿ ಅವರು ಇರಲ್ಲ. ಯಾಕಂದ್ರೆ ಬಹಳ ಬೇಜಾರಾಗ್ತಾರೆ, ಒಂದು ರೀತಿಯ ಬೋರ್ ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ಅವ್ರು ಇರ್ತಾರೆ. ಮತ್ತೆ ಪ್ರೀತಿಯನ್ನು ತೋರಿಸುವಾಗ ಅವರು ರಿವರ್ಸ್ ಆಗಿ ವರ್ತಿಸ್ತಾ ಇರ್ತಾರೆ. ನೀವು ಪ್ರೀತಿಯನ್ನು ತೋರಿಸೋದಕ್ಕೆ ಅಥವಾ ಕಾಳಜಿಯನ್ನು ತೋರಿಸೋದಕ್ಕೋಸ್ಕರ ನೀವು ಮುಂದೆ ಮುಂದೆ ಹೋಗ್ತಾ ಇದ್ರೆ ಅವರಲ್ಲಿ ಒಂದು ರೀತಿಯ ನಿರ್ಲಕ್ಷ್ಯದ ಮನೋಭಾವಗಳು ಇರುತ್ತೆ. ಸೊ ಯಾಕಿಷ್ಟು ಪ್ರೀತಿಯನ್ನು ತೋರಿಸ್ಬೇಕು, ಏನಕ್ಕೆ ಈ ತರ ಎಲ್ಲ ಆಡಬೇಕು ಅನ್ನುವಂತಹ ರೀತಿಯಲ್ಲಿ ಇರುತ್ತೆ. ಸೊ ಜುಲೈ ತಿಂಗಳಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಕೆಲವೊಬ್ಬರಿಗೆ ಇದು ಕಾರ್ಮಿಕ್ ಜರ್ನಿಗಳು ನಡೀತಾ ಇರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಹಲವಾರು ವೇರಿಯೇಷನ್ಗಳಾಗತ್ತೆ. ನೀವು ಮೂವ್ ಮಾಡುವಂತಹ ರೀತಿಗೂ ಆ ಕಡೆಯಿಂದ ಮೂವ್ ಮಾಡುವಂತಹ ರೀತಿಗೂ ವ್ಯತ್ಯಾಸಗಳಿರತ್ತೆ. ಪ್ರೀತಿಯನ್ನ ನೀವು ಈ ಕಡೆಯಿಂದ ತೋರಿಸ್ತಾ ಇದ್ರೆ ಆ ಕಡೆಯಿಂದ ನಿರ್ಲಕ್ಷ್ಯ ಇರ್ಬೋದು, ನೆಗ್ಲೆಕ್ಟ್ ಇರ್ಬೋದು, ಅಥವಾ ಬೋರ್ ಅನ್ನುವಂತಹ ರೀತಿಯಲ್ಲಿ ಇರ್ಬೋದು. ಏನೋ ಒಂದು ರೀತಿಯ ಅಸಮಾಧಾನದ ರೀತಿಯಲ್ಲಿ ನಿಮ್ಮ ಕಡೆಗೆ ಒಂದು ರಿಯಾಕ್ಷನ್ಸ್ ಅನ್ನೋದು ಬರುವಂತಹ ಸಾಧ್ಯತೆಗಳಿರುತ್ತೆ. ಹಲವಾರು ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡ್ಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಎಲ್ಲವನ್ನ ಕೂಡ ನೆನಪು ಮಾಡ್ಕೊಳ್ಳುವಂಥದ್ದು ಜುಲೈ ತಿಂಗಳಲ್ಲಿ ನಿಮ್ಗೆ ಜಾಸ್ತಿ ಇರತ್ತೆ. ಅಂದ್ರೆ ಮೆಮೊರೀಸ್ಗಳನ್ನ ಮಾಡೋದು, ಪ್ರೀತಿಯ ವಿಚಾರದಲ್ಲಿ ನಾವು ಮೆಮೊರೀಸ್ಗಳನ್ನ ಮಾಡ್ತಾ ಇರೋದಿರ್ಬೋದು, ಅಥವಾ ಹೇಗೆ ನಾವು ನಡ್ಕೊಂಡ್ವಿ, ಹೇಗೆ ನಾವು ಮೀಟ್ ಆದ್ವಿ, ಹಳೆಯ ಫೋಟೋಗಳನ್ನ ನೋಡೋದಿರ್ಬೋದು. ಈ ರೀತಿ ಎಲ್ಲವನ್ನ ನೀವು ನೋಡ್ತಾ ಇದ್ರೆ ಆ ವ್ಯಕ್ತಿಗೆ ಒಂದು ರೀತಿಯ ಜಲಸ್ ಅನ್ನೋದು ಫೀಲ್ ಆಗ್ತಾ ಇರತ್ತೆ. ಅಯ್ಯ, ಏನೋ ಒಂದು ಹಳೆಯ ಒಂದು ವಿಚಾರವನ್ನ ಇಟ್ಕೊಂಡು ಯಾವಾಗ್ಲೂ ಹೇಳಿದ್ನೇ ಹೇಳ್ತಾ ಇರ್ತಾಳಲ್ಲ ಅನ್ನುವಂಥ ಜಲಸ್ ಫೀಲ್ ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಪ್ರೀತಿಯಲ್ಲಿ ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ಸ್ ಗಳನ್ನ ನೀವು ಬಹಳಷ್ಟು ಒಂದು ರೀತಿಯಲ್ಲಿ ಖುಷಿಯಿಂದ ನೀವು ಅದೆಲ್ಲವನ್ನ ನೋಡ್ತಾ ಇದ್ರೆ ಆ ವ್ಯಕ್ತಿಯಲ್ಲಿ ಒಂದು ರೀತಿಯ ಜಲಸ್ ಅನ್ನುವಂತಹ ರೀತಿಯಲ್ಲಿಯೇ ಇರುತ್ತೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ರೀತಿಯ ಚೇಂಜಸ್ಗಳು ಆ ವ್ಯಕ್ತಿಗಳ ಕಡೆಯಿಂದ ಆಗ್ತಾ ಇರುತ್ತೆ. ಹಲವಾರು ರೀತಿಯಲ್ಲಿ ಚೇಂಜಸ್ಗಳು ಆ ವ್ಯಕ್ತಿ ಆಗ್ತಾ ಇರುವಂತದ್ದು. ಪ್ರೀತಿಯ ವ್ಯಕ್ತಿ ಈ ಮೊದಲಿದ್ದ ಹಾಗೆ ಇಲ್ಲದೆ ಇರುವಂಥದ್ದು, ಹಳೆಯ ಕೆಲವು ವಿಚಾರಗಳನ್ನ ಶೇರ್ ಮಾಡ್ಕೋತಿದ್ದಾಗ ಅಯ್ಯೋ ಬಿಡು ಎಷ್ಟ್ ಸತಿ ಹೇಳ್ತೀಯಾ ಅನ್ನುವಂಥದ್ದು, ಈ ರೀತಿಯ ಹಲವಾರು ಆ ವ್ಯಕ್ತಿಯ ಪ್ರೀತಿಯ ಫೀಲಿಂಗ್ಸ್ಗಳ ವಿಚಾರಕ್ಕೆ ಬಂದಾಗ ತುಂಬಾ ಚೇಂಜಸ್ಗಳು ಜುಲೈ ಮಂತಿನಲ್ಲಿ ಕಾಣ್ತಾ ಇದೆ. ಮತ್ತೆ ನಿಮಗೆ ಕಾಡುವಂತಹ ವಿಚಾರ ಏನು ಅಂದ್ರೆ ಯಾಕಿಷ್ಟು ಚೇಂಜಸ್ ಆಗ್ತಾ ಇದ್ದಾರೆ ಅಂತ. ತ್ರೀ ಆಫ್ ಕಪ್ಸ್ ಬರ್ತಾ ಇದೆ ಅಂದ್ರೆ ಒಂದು ಕೋಆಪರೇಟಿವ್ ಆದಂತಹ ಒಂದು ಗ್ರೋಯಿಂಗ್ ಆದಂತಹ ಪ್ರೀತಿಯ ಕಡೆಗೆ ನಾನು ಹೆಚ್ಚು ಗಮನವನ್ನ ಕೊಡಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇದ್ರೆ, ತ್ರೀ ಆಫ್ ಕಪ್ಸ್ ಅನ್ನುವಂತಹದ್ದು ಈ ವ್ಯಕ್ತಿಗೆ ಡಿಸ್ಗಸ್ಟ್ ಅಂತ ತೋರಿಸ್ತದೆ. ಅಸಹ್ಯದ ರೀತಿಯಲ್ಲಿ ನಡ್ಕೋತಾರೆ. ಅಯ್ಯೋ ಬಿಡು, ನೀನು ಎಷ್ಟ್ ಸತಿ ಹೇಳ್ತೀಯ, ಎಷ್ಟ್ ಸತಿ ಹೇಳಿದ್ನೇ ಹೇಳ್ತಾ ಇರ್ತೀಯ, ನಿಂಗೇನು ಮಾಡಕ್ ಕೆಲ್ಸ ಇರೋದಿಲ್ವಾ, ನನಗೆ ಸ್ವಲ್ಪ ಟೈಮ್ ಇರೋದಿಲ್ಲ, ನನಗೆ ಕೆಲವೊಂದು ರೀತಿಯ ವಿಚಾರಗಳಲ್ಲಿ ನಾನು ಮೂಮೆಂಟ್ಸ್ ಅನ್ನ ತಗೊಳಕ್ಕಾಗಲ್ಲ, ಸದ್ಯಕ್ಕೆ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಈ ತರಹದ ಕೆಲವೊಂದು ರೀತಿಯ ಮಾತುಗಳನ್ನ ಆಡುವಂಥದ್ದು ಅಥವಾ ಫೀಲಿಂಗ್ಸ್ಗಳ ಶೇರಿಂಗ್ಗಳ ವಿಚಾರದಲ್ಲಿ ಬೇಜಾರಿನ ಮನೋಭಾವಗಳನ್ನ ತೋರಿಸುವಂಥದ್ದು, ನಿಮ್ಮ ಬಗ್ಗೆ ಒಂದು ರೀತಿಯ ನಿರ್ಲಕ್ಷ್ಯದ ಮನೋಭಾವವನ್ನು ತೋರಿಸುವಂಥದ್ದು ಜಾಸ್ತಿ ಇರುತ್ತೆ ಜುಲೈ ತಿಂಗಳಲ್ಲಿ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮಗೆ ಅನ್ಸುವಂತಹದ್ದು ಏನು ಅಂದ್ರೆ, ಅವರು ನನ್ನನ್ನ ಪ್ರೀತಿಸ್ತಾ ಇದ್ದಾರಾ ಅಥವಾ ನನ್ನನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರಾ ಅನ್ನುವಂತಹ ಆಲೋಚನೆಗಳನ್ನ ನೀವು ಜುಲೈ ತಿಂಗಳಲ್ಲಿ ಹೆಚ್ಚು ಮಾಡ್ತಾ ಇರ್ತೀರಾ. Because ಆ ರೀತಿಯೇ ಅವ್ರು ನಡ್ಕೋತಾ ಇರ್ತಾರೆ. ನೀವ್ ಏನೇ ಹೇಳ್ತಾ ಇದ್ರು ಕೂಡ ಆ ವ್ಯಕ್ತಿಯಲ್ಲಿ ಒಂದು ರೀತಿಯ ನಿರ್ಲಕ್ಷ್ಯ ಅನ್ನೋದು ಅಥವಾ ಬೇಜಾರು, ಏನೋ ಒಂದು ಜಲಸ್ ಅನ್ನೋದು ಕಾಡ್ತಾ ಇರುತ್ತೆ. ಯಾವುದಕ್ಕೆ ಮೂಮೆಂಟ್ಸ್ ಅನ್ನ ತಗೋತಾ ಇದ್ರು ಪ್ರೀತಿಯಲ್ಲಿ ಅವರು ಡಿಸ್ಗಸ್ಟಿಂಗ್ ಅನ್ನೋ ತರನೇ ಅವ್ರು ನಡ್ಕೋತಾ ಇರ್ತಾರೆ. ಅಯ್ಯೋ ಸ್ಟಾಪ್ ಮಾಡಮ್ಮ ಸಾಕು ಅನ್ನುವಂತಹ ರೀತಿಯಲ್ಲಿ, ಅಥವಾ gender is not a matter, okay, flow ಅಲ್ಲಿ ಬರುವಂಥದ್ದಷ್ಟೇ, ಸ್ಟಾಪ್ ಮಾಡಿ ಸಾಕು ಅನ್ನುವಂಥದ್ದು. ಈ ರೀತಿಯಲ್ಲಿ ಒಂದು ರೀತಿಯ ಅಸಮಾಧಾನವನ್ನ ಮೂಡಿಸುವಂತಹ ರೀತಿಯಲ್ಲಿಯೇ ಪ್ರೀತಿಗಳು ಮುಂದುವರಿಕೆಗಳಾಗತ್ತೆ. ಒಂದು ರೀತಿಯಲ್ಲಿ ಜಲಸನ ಫೀಲ್ ಆಗೋದಿರ್ಬೋದು, ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡೋದಿರ್ಬೋದು. ನೀವು ಪ್ರೀತಿಯನ್ನ ತೋರಿಸುವಾಗ ಆ ವ್ಯಕ್ತಿಯಲ್ಲಿ ಒಂದು ರೀತಿಯ ಅವಾಯ್ಡಿಂಗ್ ಮಾಡುವಂತಹ ಕೆಲವೊಂದು ಗುಣಗಳಿರಬಹುದು, ಇದೆಲ್ಲವೂ ಕೂಡ ಇರತ್ತೆ. ಸೊ ಪ್ರೀತಿಯಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದಕ್ಕಿಂತ ವಿಭಿನ್ನ ಅಭಿಪ್ರಾಯಗಳಲ್ಲಿ ಇರ್ತೀರಾ. ಪ್ರೀತಿಯ ಶೇರಿಂಗ್ಸ್ಗಳಲ್ಲಿಯೂ ಕೂಡ ವಿಭಿನ್ನತೆ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮ್ಗೆ ಅನ್ಸುವಂತಹದ್ದು, ಆ ವ್ಯಕ್ತಿ ನನ್ನ ಪ್ರೀತಿಸ್ತಾ ಇದ್ದಾರಾ ಅಥವಾ ಅವರು ನನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರಾ ಅನ್ನುವಂತಹ ಹಲವಾರು ಯೋಚನೆಗಳನ್ನ ನೀವು ಜುಲೈ ತಿಂಗಳಲ್ಲಿ ಮಾಡುವಂತಹ ಸಾಧ್ಯತೆಗಳಿದೆ. ಪ್ರೀತಿಯ ವ್ಯಕ್ತಿ ಆ ರೀತಿಯ ಅನುಮಾನಗಳು ಬರೋ ತರಹನೇ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.